ಒಂದೊಂದು ಸಲ ಅಡುಗೆ ಮಾಡಿ ಮಾಡಿ ರೋಸ್ ಗೆದ್ದು ಏನಪ್ಪ ಅಡುಗೆ ಮಾಡೋದು, ಗಾಢನೂ ಆಗಬೇಕು, ರುಚಿಯಾಗೂ ಇರಬೇಕು, ಎಲ್ಲರೂ ಇಷ್ಟಪಟ್ಟು ತಿನ್ನಬೇಕು ಅಂತ ತಲೆಗೆ ಬಂದಾಗ ನೀವು ಈ ಥರ ಖಾರ ಪೊಂಗಲನ್ನು ಒಂದು ಸಲ ಮಾಡಿ ನೋಡಿ. ಭಾಳ ಅಂದರೆ ಭಾಳ ರುಚಿಕಟ್ಟಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ರುಚಿ ಅಂತೂ ನಿಮಗೆ ಗೊತ್ತೇ ಇರುತ್ತೆ, ತಿಂದಿರ್ತೀರಲ್ವ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಏನು ಅಗಾಯಿಗ ಅನ್ನೋಷ್ಟೊತ್ತಿಗೆ ಆಗೋಗ್ಬಿಡುತ್ತೆ. ಇದನ್ನು ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ನಿಮಗೆ ಖಾರ ಪೊಂಗಲ್ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಇನ್ನೊಂದು ದಿನ ಸಿಹಿ ಪೊಂಗಲ್ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೀವೊಂದ್ಸಲ ಇದನ್ನು ಟ್ರೈ ಮಾಡಿ ಹೇಳಿ ಹೇಗೆ ಬಂತು ಅಂತೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಗಟ್ಟಿ ಬೇಕೋ ತೆಳು ಬೇಕೋ ಅದು ನಿಮ್ಮ ಇಚ್ಛೆ. ತೀರಾ ಗಟ್ಟಿಗೂ ಇರಬಾರ್ದು, ತೀರಾ ತೆಳ್ಳಗಿರಬಾರ್ದು. ಈ ಒಂದು ಅದಕ್ಕಿದ್ರೆ ಚೆನ್ನಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ತಿಳ್ಕೊಳ್ಳೋಣ.
ಬನ್ನಿ, ಪೊಂಗಲ್ ಮಾಡೋದಕ್ಕೆ ಯಾವ್ಯಾವ ಸಾಮಾನುಗಳು ಬೇಕಾಗ್ತವೆ ಅಂತೇಳಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ, ಟೀ ಕುಡಿಯೋ ಕಪ್ಪಲ್ಲಿ ಒಂದು ಕಪ್ಪು ಈ ಸೊಸೈಟಿ ಅಕ್ಕಿ ಅಂತೀವಲ್ಲ, ರೇಷನ್ ಅಕ್ಕಿ ಅಂತ ಹೇಳ್ತೀವಲ್ಲ ಅಥವಾ ರಾಷನ್ ಅಕ್ಕಿ ಅಂತ ಕರಿತೀವಲ್ಲ, ಅದನ್ನು ಈ ದೋಸೆಗೆಲ್ಲ ಬಳಸ್ತಿರಲ್ಲ ಆ ಥರದ ಅಕ್ಕಿನೇ ತೊಗೊಂಡಿದ್ದೀನಿ. ನೀವು ಯಾವ ಅಕ್ಕಿ ಬೇಕಾದ್ರೂ ತೊಗೋಬೋದು, ಮಸೂರಿ ಅಕ್ಕಿ ಬೇಕಾದ್ರೂ ಕೂಡ ತೊಗೋಬೋದು. ಅಕ್ಕಿ ಎಷ್ಟು ತೊಗೊಂಡಿದ್ದೀನೋ ಅಷ್ಟೇ ಹೆಸರುಬೇಳೆ ತಗೊಂಡಿದ್ದೀನಿ. ಒಂಚೂರು ಕಡಿಮೆ ಇದ್ದಾವೆ ಅಂತ ಅನ್ನಿಸ್ತೈತೆ, ಹೆಚ್ಚು ಕಡಿಮೆ ಸಮ ಇದ್ದಾವೆ ಅವು. ಆಮೇಲಿಂದ ಒಂದು ಅರ್ಧ ಚಮಚದಷ್ಟು ಕಾಳು ಮೆಣಸು ತೊಗೊಂಡಿದ್ದೀನಿ, ಒಂದು ಐದಾರು ಗೋಡಂಬಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಸ್ವಲ್ಪ ಹಸಿ ತೆಂಗಿನಕಾಯಿನ ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಆಮೇಲೆ ಒಂದು ಚೂರು ಒಂದು ಅರ್ಧ ಇಂಚಿನಷ್ಟು ಹಸಿ ಶುಂಠಿ, ಆಮೇಲಿಂದ ಸ್ವಲ್ಪ ತುಪ್ಪ, ಒಂದೂವರೆ ಚಮಚದಷ್ಟು ತುಪ್ಪ, ಆಮೇಲೆ ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಆಮೇಲೆ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟು ಇದ್ರ ಜೊತೆಗೆ ಸ್ವಲ್ಪ ಅರಿಶಿಣವನ್ನು ಕೂಡ ಬಳಸ್ತೀನಿ. ಆಮೇಲೆ ಉಪ್ಪು ಇನ್ನೂ ನಿಮ್ಗೆ ಗೊತ್ತಾಯ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು. ಆಮೇಲೆ ಒಗ್ಗರಣೆಗೆ ಎಣ್ಣೆ. ಇಷ್ಟು ಪೊಂಗ ಖಾರ ಪೊಂಗಲ್ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಸಾಮಾನುಗಳು ಒಂದು ಸತಿ ನೋಡ್ಕೊಬಿಡ್ರಿ. ಇನ್ನೊಂದು ಸತಿ ನೀಟಾಗಿ ನೋಡ್ಕೊಬರ್ರಿ ಒತ್ತಟ್ಟಿಂದ ಯಾವ್ಯಾವ ಬೇಕಾಗುತ್ತೆ, ಎಷ್ಟೆಷ್ಟು ಅಂತೇಳಿ ಅಂತ. ನಿಮ್ಗೆ ಅಳತೆ ಜಾಸ್ತಿ ಮಾಡ್ತಿದ್ದೀರ ಅಂತಂದರೆ ಎಲ್ಲವನ್ನೂ ನೀವು ಡಬಲ್ ಮಾಡ್ಕೊಳ್ರಿ ಅಷ್ಟೆ. ನಲ್ಲಿ ಏನು ತೋರಿಸಿದ್ದೀನಿ, ಎಷ್ಟು ತೋರಿಸಿದ್ದೀನಿ, ನೀವು ಅಷ್ಟೇ ಅಳತೆನ ಕರೆಕ್ಟಾಗಿ ತೊಗೊಂಡು ಮಾಡಿದ್ರಿ ಅಂತಂದರೆ ಈ ಪೊಂಗಲ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಕುಕ್ಕರ್ಗೆ ಹೆಸರುಬೇಳೆ ಮತ್ತು ಅಕ್ಕಿ ಇವೆರಡನ್ನೂ ಹಾಕೋಬಿಟ್ಟು ಚೆನ್ನಾಗಿ ಒಂದು ಎರಡು ಮೂರು ಸತಿ ತೊಳಿಬೇಕಿದನ್ನ. ಇವಾಗ ಇದನ್ನ ಮೂರು ಸಲ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ನಾನು ಈ ಕ ಈ ಕಪ್ ಅಳತೆಯಲ್ಲಿ ಅಕ್ಕಿ ಮತ್ತು ಹೆಸರುಬೇಳೆ ತಗೊಂಡಿದ್ದೀನಿ. ಇದನ್ನು ನೀರು ಎಷ್ಟು ಹಿಡ್ಸುತ್ತೆ ಅಂತೇಳಿ ಹೇಳ್ತೀನಿ ಬರ್ರಿ.
ಒಂದು ಕಪ್ಪು, ಎರಡು ಕಪ್ಪು, ಮೂರು ಕಪ್ಪು, ನಾಲ್ಕು, ಐದು, ಆರು, ಒಟ್ಟು ಆರು ಕಪ್ ಹಾಕಿದ್ದೀನಿ. ಲೆಕ್ಕ ಇಟ್ಕೊಳ್ರಿ. ನಿಮಗೆ ಬೇಕಂತಂದರೆ ಇನ್ನೂ ಒಂದು ಅರ್ಧ ಕಪ್ ಹಾಕ್ಕೋಬೋದು. ಹ್ಞೂ ಆರೂವರೆ ಕಪ್ ನೀರು ಹಾಕಿದ್ದೀನಿ. ಇದಕ್ಕೆ ಇವಾಗ ಒಂದು ಚಮಚದಷ್ಟು ಎಣ್ಣೆ ಹಾಕ್ರಿ. ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಇದು ನಾನು ಆಮೇಲೆ ಒಗ್ಗರಣೆ ಹಾಕ್ಬೇಕಾದ್ರೆ ಸ್ವಲ್ಪ ಹಾಕ್ತೀನಿ, ಇದಕ್ಕೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇಷ್ಟು ಹಾಕಿದಾದಮೇಲೆ ಕುಕ್ಕರ್ದು ಮುಚ್ಚಳ ಮುಚ್ಚಿ ನೋಡಿರಿ. ಇಷ್ಟು ಉರಿನಲ್ಲಿ ನಾನು ಎರಡು ವಿಸಲ್ ಹಾಕಿಸ್ಕೊತೀನಿ. ನೋಡ್ತಿದ್ದೀರಾ ಎಷ್ಟು ಉರಿ ಅಂತೇಳಿ. ಇಷ್ಟು ಉರಿ ಇಟ್ಟುಬಿಟ್ಟು ನಾನು ಎರಡು ವಿಸಲ್ ಹಾಕಿಸ್ಕೊತೀನಿ. ಇವಾಗ ಕುಕ್ಕರ್ ತೆಗೆದು ನೋಡೋಣ ಹೆಂಗೆ ಬಂದೈತೆ ಅಂತೇಳಿ. ನೋಡಿರಿ, ಈ ಥರ ಚೆನ್ನಾಗಿ ಬೆಂದಿದೆ, ಕಾಳು ಕಾಳಂಗೂ ಇದೆ, ಆಮೇಲೆ ಚೆನ್ನಾಗೂ ಕೂಡ ಬೆಂದೈತೆ. ಈ ಥರ ಇಷ್ಟೇ ಬೇಯಬೇಕು, ಇಷ್ಟು ಬೆಂದರೆ ಚೆನ್ನಾಗಿರುತ್ತೆ. ನಿಮ್ಗೆ ಇನ್ನೂ ಏನಾದ್ರು ಹೆಸ್ರು ಬೇಳೆನೂ ಕೂಡ ಕಾಳು ಕಾಳಾಗಿ ಬೇಕು ಅಂತಂದರೆ ಒಂದು ವಿಸಲ್ ಹಾಕಿಸ್ಕೋಬೇಕು. ನೋಡಿರಿ, ಇಷ್ಟಿದು ಚೆನ್ನಾಗಿ ಹದವಾಗಿ ಬೆಂದಿದೆ. ನೋಡಿರಿ, ಅಕ್ಕಿನೂ ಕಾಣಿಸ್ತಾ ಇದ್ದಾವೆ, ಅಕ್ಕಿನೂ ಕೂಡ ಒಂದೊಂದು ಹಂಗೆ ಇದ್ದಾವೆ. ಈ ಥರ ಬಾಯಿಗೆ ಒಂದೊಂದು ಅಕ್ಕಿಗಳು ಸಿಗ್ತಿರಬೇಕು. ಈ ಸೊಸೈಟಿ ಅಕ್ಕಿಯಲ್ಲಿ ಮಾಡೋದ್ರಿಂದ ಈ ಥರ ಚೆನ್ನಾಗಿ ಬರುತ್ತೆ. ನೀವೇನಾದರೂ ಅಂಗಡಿ ಅಕ್ಕಿ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ನೀವು ಒಂದು ವಿಸಲ್ ಹಾಕಿಸ್ಕೊಳ್ರಿ, ಅವು ಬೇಗ ಕರಗ್ತವೆ ಅದಕ್ಕೆ. ಇವಾಗ ಇದಕ್ಕೆ ನಾವು ಇದನ್ನು ಒಗ್ಗರಣೆ ಕೊಡಬೇಕು. ಅದು ಹೆಂಗೆ ಕೊಡೋದು ಅಂತ ನೋಡೋಣ ಬರ್ರಿ. ಇವಾಗ ಇಂಥದ್ದೊಂದು ಬಾಣಲೆ ಇಟ್ಕೊಳ್ರಿ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ. ಕೊಬ್ಬರಿ ಎಣ್ಣೆ ಇದು, ಅದಕ್ಕೆ ಗಟ್ಟಿಯಾಗಿದೆ.
ಎಣ್ಣೆ ಒಂಚೂರು ಬಿಸಿ ಆಗ್ತಿದ್ದಂಕಲೇ ಜೀರಿಗೆ ಹಾಕ್ರಿ. ಅದ್ರ ಜೊತೆಗೇ ಗೋಡಂಬಿನೂ ಹಾಕ್ಕೊಳ್ರಿ. ಹಾಗೆ ಹಿಂದೆ ಗುಟ್ಟಲೆ ಮೆಣಸುಗಳು ಹಾಕ್ ಮೆಣಸು ಕಾಳು ಹಾಕ್ಕೊಳ್ರಿ. ಸ್ವಲ್ಪ ಆ ಗೋಡಂಬಿ ಎಲ್ಲ ಗರಿ ಗರಿ ಅನ್ನ ಇದ್ರವರೆಗೂ ಚೂರು ಹಿಂಗೆ ಸಣ್ಣೂರಿನಲ್ಲೇ ಇದು ನಾನೇನು ಮಾಡೋಕ್ಕೆ ಮಾಡ್ತಾಯಿದ್ದೀನಿ, ಸಣ್ಣೂರಿನಲ್ಲೇ ಮಾಡ್ತಾ ಇರೋದು. ಯಾವುದೇ ಕಾರಣಕ್ಕೂ ಉರಿ ಜಾಸ್ತಿ ಮಾಡ್ಕೊಳಕ್ಕೆ ಹೋಗಬೇಡಿ. ಸ್ವಲ್ಪ ಗೋಡಿ ಹಸ್ ಗೋಡಿ ಗೋಡಂಬಿ ಹಸಿ ವಾಸನೆ ಹೋಗ್ಬಿಟ್ಟು ಒಂಚೂರು ಗರಿ ಗರಿ ಆಗ್ತಾವಲ್ಲ, ಅಲ್ಲಿವರೆಗೂ ಒಂಚೂರು ಹಿಂಗೆ ಮಾಗಿಸ್ಕೊಳ್ರಿ, ಜಾಸ್ತಿ ಹೊತ್ತು ಬೇಡ. ಆಮೇಲೆ ತೆಂಗಿನಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಲ್ವ, ಅದನ್ನು ಹಾಕೋತೀನಿ. ಕರಿಬೇವು, ಹಸಿಮೆಣಸಿನ್ಕಾಯಿ, ಆಮೇಲೆ ಶುಂಠಿನ ಜಜ್ಜಿಟ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ತುರ್ ತುರಿದು ಕೂಡ ಹಾಕೋಬೋದು. ಹಾಗೆ ಬೆಳ್ಳುಳ್ಳಿನೂ ಅಷ್ಟೇ, ಇದನ್ನು ಸಣ್ಣದಕ್ಕೆ ಅಂದರೆ ಹಂಗೆ ಒಂಚೂರು ಲಂಡ ಬಂಡ ಜಜ್ಜಿರೋದು ಅದನ್ನು ಹಾಕ್ಕೊಂಡೆ. ಇದನ್ನ ಸ್ವಲ್ಪ ಮಾಗಿಸ್ಕೊಳ್ರಿ, ಜಾಸ್ತಿ ಏನು ಬೇಡ, ಹಾಗೆ. ಇವಾಗ ಚೂರು ಅರಿಶಿನ ಹಾಕೋತೀನಿ. ಅದು ಬೇಯಿಸೋಕೆ ಕೂಡ ಹಾಕ್ಕೊಂಡಿದ್ದೀನಿ, ಇಲ್ಲೊಂದು ಸ್ವಲ್ಪ ಇದ್ರ ಜೊತೆಗೆ. ಇವಾಗ ನಾವಿಲ್ಲೇನು ಬೇಯಿಸಿಟ್ಕೊಂಡಿದ್ದೀವಿ ಅಕ್ಕಿ ಮತ್ತು ಹೆಸರು ಬೇಳೆ, ಅದನ್ನು ಇದಕ್ಕೆ ಹಾಕ್ಕೊಳ್ರಿ. ಇದನ್ನು ಜಾಸ್ತಿ ಕುದಿಸ್ಬಾರ್ದು. ಕುದಿಯ ಇದಕ್ಕೆ ಸ್ಟವ್ ಆಫ್ ಮಾಡ್ತೀನಿ ನೋಡ್ರಿ. ಇದನ್ನು ಹಾಕಿದ ತಕ್ಷಣಕ್ಕೆ ನಾನು ಸ್ಟವ್ ಆಫ್ ಮಾಡಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಇದೆಲ್ಲದನ್ನು ಹೊಂದ್ಕಾಗೋ ಹೊಂದಿಕೆ ಆಗೋ ಥರ ಚೆನ್ನಾಗಿ ಗೂರಾಡ್ರಿ. ನೋಡಿರಿ, ಕುಕ್ಕರಲ್ಲಿ ಸ್ವಲ್ಪ ಉಳ್ಕೊಂಡಿತ್ತಲ್ಲ, ಅದನ್ನು ಸ್ವಲ್ಪ ಬಿಸಿನೀರು ಹಾಕ್ಬಿಟ್ಟು ಅದನ್ನು ಇದಕ್ಕೆ ತೊಳೆದು ಹಾಕ್ತಾಯಿದ್ದೀನಿ. ಈ ಥರ ನೀವು ಎಕ್ಸ್ಟ್ರಾ ನೀರು ಸೇರಿಸ್ಕೊಂಡ್ರಿ ಅಂತಂದರೆ ಮತ್ತೊಂದು ಸಲ ಸ್ಟವ್ ಹಚ್ಬಿಟ್ಟು ಕುದಿಸ್ಬೇಡಿ, ಸ್ವಲ್ಪ ಬಿಸಿ ಮಾಡ್ಕೊಳ್ರಿ ಸಾಕು. ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ.
ಇವಾಗ ಇದಕ್ಕೆ ಉಪ್ಪು ಏನಾದರೂ ಕಡಿಮೆ ಆಗಿದೆಯಾ ನೋಡ್ಕೊಂಡ್ಬಿಟ್ಟು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ. ನೀವು ಬೆಳ್ಳುಳ್ಳಿ ಏನಾರು ಸೇರಲ್ಲ ಅಂತಂದರೆ ಇಂಗು ಕೂಡ ಹಾಕ್ಕೋಬೋದು, ಇಲ್ಲ ಇಂಗು ಮತ್ತು ಬೆಳ್ಳುಳ್ಳಿ ಎರಡನ್ನೂ ಬಳಸ್ಕೋಬೋದು. ಒಂದು ಸಲ ರುಚಿ ನೋಡಿ ಉಪ್ಪು ಹಾಕ್ಕೊಳ್ರಿ. ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡೆ ಕಡಿಮೆ ಆಗಿತ್ತು ಅಂತ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಏನು ಹೆಚ್ಚಿಟ್ಕೊಂಡಿರ್ತೀವಿ ಸಣ್ಣಕ್ಕೆ, ಅದನ್ನು ಹಾಕ್ಕೋಬೇಕು. ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಳ್ರಿ. ಇಷ್ಟ ಆಯಿತು ಅಂತಂದ್ರೆ ಖಾರ ಪೊಂಗಲ್ ರೆಡಿ ಆಯಿತು. ನಿಮಗೇನಾದರೂ ಒಂದು ಪಕ್ಷ ತುಂಬ ಗಟ್ಟಿಗಾಯಿತು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ರಿ, ಬಿಸಿನೀರು ಹಾಕ್ಕೊಂಡು ತೆಳ್ಳಗೆ ಮಾಡ್ಕೊಳ್ರಿ. ಇದನ್ನ ಜಾಸ್ತಿ ಕುದಿಸ್ಬಾರ್ದು ಹೇಳ್ತಿದ್ದೀನಲ್ಲ. ಒಂದು ಒಂದು ಪಕ್ಷ ಏನಾದರೂ ನೀರು ನೀವು ಮತ್ತೆ ಸೇರಿಸ್ಕೊಂಡ್ರಿ ಅಂದರೆ ಒಂದು ಸ್ವಲ್ಪ ಬಿಸಿ ಮಾಡಿಕೊಡ್ರಿ ಸಾಕಾದರೂ ಕುದ್ಸೋಕೆ ಹೋಗ್ಬೇಡ್ರಿ. ಇಷ್ಟು ಮಾಡಿದ್ರಿ ಅಂತಂದರೆ ಖಾರ ಪೊಂಗಲ್ ರೆಡಿ ಆಯಿತು. ಆಮೇಲೆ ತುಪ್ಪನ ನಾನು ಲಾಸ್ಟಿಗೆ ಹಾಕೋತೀನಿ. ಈ ಥರ ಲಾಸ್ಟಿಗೆ ಹಾಕೋದ್ರಿಂದ ತುಪ್ಪದ ಫ್ಲೇವರ್ ಹಂಗೆ ಇರುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ. ನೀವು ತುಪ್ಪ ಬೇಕಾದ್ರೆ ಒಗ್ಗರಣೆ ಜೊತೆಗೆ ಹಾಕೋಬೋದು, ಅದು ನಾನಿಲ್ಲಿ ಲಾಸ್ಟಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ನಿಮಗೆ ಬೇಕು ಅಂತಂದರೆ ಹೆಸರುಬೇಳೆ ಹುರಿದು ಕೊಟ್ಟು ಹುರಿದು ಅದನ್ನು ಬೇಕಾದ್ರೆ ನೀವು ಕುಕ್ಕರ್ಗೆ ಹಾಕಿ ಕೂಗಿಸ್ಕೋಬೋದು, ಇಲ್ಲ ಹಸಿದು ನಾನು ಏನು ತೋರಿಸ್ತೀನಿ ಈ ಥರ ಕೂಡ ಮಾಡ್ಕೋಬಹುದು.
ಇದುವರೆಗೂ ಕಾರ್ಯಕ್ರಮ ಖಾರ ಪೊಂಗಲ್ ಪ್ರಸಾರವಾಯಿತು. ನಡೆಸಿಕೊಟ್ಟವರು RajSbasu. ಇದರೊಂದಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ರುಚಿಕರ ಪಾಕವಿಧಾನದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅದುವರೆಗೂ ವಂದನೆಗಳು.